N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಧರ್ಮಸ್ಥಳದ ಕಾರ್ಯಾಚರಣೆಯಲ್ಲಿ ಒಂದು ಮೇಜರ್ ಟ್ವಿಸ್ಟ್ ಸಿಕ್ಕಿರುವಂಥದ್ದು. ಇವತ್ತು ಕೂಡ ಮಾರ್ಕ್ ಮಾಡಿರುವಂತಹ ಜಾಗವನ್ನ ಬಿಟ್ಟು ಬೇರೆ ಕಡೆ ಉತ್ಖನನ ಕಾರ್ಯ ನಡೆಯುತ್ತಾ ನೋಡೋಣ. ಧರ್ಮಸ್ಥಳ ಬುರುಡೆಯ ರಹಸ್ಯವನ್ನ ಭೇದಿಸೋದಕ್ಕೆ ಎಸ್ಐಟಿ ತಂಡ ನಿರಂತರವಾಗಿ ಕಾರ್ಯಾಚರಣೆಯಲ್ಲಿ ತೊಡಗಿರುವಂಥದ್ದು. ನಿನ್ನೆ ದೂರುದಾರ ಹನ್ನೊಂದನೇ ಪಾಯಿಂಟ್ ಉತ್ಖನನದ ವೇಳೆಯಲ್ಲಿ ಮತ್ತೊಂದು ಜಾಗವನ್ನ ಗುರುತು ಮಾಡಿದ್ದ. ಅಲ್ಲಿ ಇಡೀ ದೇಹದ ಅಸ್ಥಿಪಂಜರ ಕೂಡ ಪತ್ತೆಯಾಗಿತ್ತು. ಇವತ್ತು ಕೂಡ ಉತ್ಖನನ ಕಾರ್ಯಾಚರಣೆ ನಡೆಯಲಿದ್ದು, ಮಾರ್ಕ್ ಮಾಡಿದ ಜಾಗವನ್ನ ಬಿಟ್ಟು ಬೇರೆ ಕಡೆಯಲ್ಲಿ ಉತ್ಖನನ ಮಾಡ್ತಾರಾ ಅನ್ನುವಂಥ ಪ್ರಶ್ನೆ ಕೂಡ ಹುಟ್ಟಾಕ್ತಾ ಇದೆ. ಧರ್ಮಸ್ಥಳದ ನೇತ್ರಾವತಿ ನದಿ ತೀರದ ಕಾಡಿನಲ್ಲಿ ನಡೀತಾ ಇರುವಂತಹ ಉತ್ಖನನ ಕಾರ್ಯಾಚರಣೆಯು ದಿನೇ ದಿನೇ ಹೊಸ ತಿರುವುಗಳನ್ನ ಪಡೆದುಕೊಳ್ತಾ ಇದೆ. ವಿಶೇಷ ತನಿಖಾ ತಂಡ ನಡೆಸ್ತಾ ಇರುವಂತಹ ಈ ಒಂದು ಕಾರ್ಯಾಚರಣೆಯು ಈಗಾಗಲೇ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗಿದ್ದು, ಇದೀಗ ಹೊಸ ಬೆಳವಣಿಗೆಯೊಂದಿಗೆ ಇಡೀ ಪ್ರಕರಣಕ್ಕೆ ಟ್ವಿಸ್ಟ್ ಕೂಡ ಸಿಕ್ಕಿದೆ. ಅನಾಮಿಕ ದೂರುದಾರ ನಿನ್ನೆ ಹನ್ನೊಂದನೇ ಪಾಯಿಂಟ್ನಲ್ಲಿ ಉತ್ಖನನ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಂತಹ ಸಂದರ್ಭದಲ್ಲಿ ಮತ್ತೊಂದು ಜಾಗಕ್ಕೆ ಕರೆದುಕೊಂಡು ಹೋಗಿ ಭಾರಿ ಕುತೂಹಲವನ್ನ ಕೆರಳಿಸಿದ. ಆ ಜಾಗದಲ್ಲಿ ಇಡೀ ದೇಹದ ಅಸ್ಥಿಪಂಜರ ಕೂಡ ಸಿಕ್ಕಿತ್ತು. ದೂರುದಾರ ಗುರುತಿಸಿರುವಂತಹ ಹದಿಮೂರು ಸ್ಥಳಗಳಲ್ಲಿ ಎಸ್ಐಟಿ ತಂಡ ಮೊದಲ ಹಂತದಲ್ಲಿ ಉತ್ಖನನ ಕಾರ್ಯಾಚರಣೆಯನ್ನ ನಡೆಸೋದಕ್ಕೆ ನಿರ್ಧಾರವನ್ನ ಮಾಡಿತ್ತು. ಅದರಂತೆ ಸಾಲಾಗಿ ಉತ್ಖನನ ಕಾರ್ಯಾಚರಣೆ ನಡೆಸಿಕೊಂಡು ಬರ್ತಾ ಇದ್ದು, ನಿನ್ನೆ ಹನ್ನೊಂದನೇ ಪಾಯಿಂಟ್ ಉತ್ಖನನ ನಡಿಬೇಕಾಗಿತ್ತು. ಆದರೆ ದೂರುದಾರ ಮತ್ತೊಂದು ಜಾಗಕ್ಕೆ ಕರೆದುಕೊಂಡು ಹೋಗಿದ್ದ. ಇದೀಗ ಇಂದು ಕೂಡ ಯಾವ ಜಾಗದಲ್ಲಿ ಉತ್ಖನನ ನಡೆಯುತ್ತೆ ಅನ್ನುವಂತ ಪ್ರಶ್ನೆಯನ್ನ ಹುಟ್ಟುಹಾಕ್ತಾ ಇದೆ. ನಿನ್ನೆ ಬೇರೆ ಜಾಗದಲ್ಲಿ ಉತ್ಖನನ. ನಿನ್ನೆ ಗುರುತಿಸಿದ್ದ ಹನ್ನೊಂದನೇ ಪಾಯಿಂಟ್ ಜಾಗವನ್ನ ಬಿಟ್ಟು ಅನಾಮಿಕ ವ್ಯಕ್ತಿ ಎಸ್ಐಟಿ ಅಧಿಕಾರಿಗಳನ್ನ ಬೇರೊಂದು ಸ್ಥಳಕ್ಕೆ ಕರೆದುಕೊಂಡು ಹೋಗಿದ್ದು, ಆ ಸ್ಥಳದಲ್ಲಿ ಮಾನವನ ಅಸ್ಥಿಪಂಜರವೊಂದು ಪತ್ತೆಯಾಗಿದೆ. ಈ ಒಂದು ಘಟನೆಯ ಬೆನ್ನಲ್ಲೇ ಇಂದು ಕೂಡ ಕಾರ್ಯಾಚರಣೆಯಲ್ಲಿ ಬದಲಾವಣೆ ಆಗುವಂತಹ ಸಾಧ್ಯತೆ ಇದ್ದು, ತಗ್ಗು ಪ್ರದೇಶಗಳ ಬದಲಿಗೆ ಎತ್ತರದ ಪ್ರದೇಶದಲ್ಲಿ ಉತ್ಖನನ ನಡೆಯುವಂತಹ ಸಾಧ್ಯತೆಯನ್ನ ಎಸ್ಐಟಿ ಪರಿಗಣಿಸ್ತಾ ಇದೆ. ಬಂಗ್ಲಗುಡ್ಡ ಕಾಡಿನಲ್ಲಿ ಕಾರ್ಯಾಚರಣೆ ಮುಂದುವರಿಕೆ. ನೇತ್ರಾವತಿ ನದಿ ತೀರದ ಕಾಡಿನಲ್ಲಿ ಶವಪತ್ತೆಗಾಗಿ ಎಸ್ಐಟಿ ತಂಡವು ತೀವ್ರ ಕಾರ್ಯಾಚರಣೆಯನ್ನ ಕೈಗೊಂಡಿದ್ದು, ಈ ಒಂದು ಕಾರ್ಯಾಚರಣೆಯು ಧರ್ಮಸ್ಥಳದಲ್ಲಿ ಸಂಭವಿಸಿದ ಒಂದು ಗಂಭೀರ ಘಟನೆಯ ತನಿಖೆಗೆ ಸಂಬಂಧಪಟ್ಟದ್ದು. ಆರಂಭದಲ್ಲಿ ಎಸ್ಐಟಿ ತಂಡವು ದೂರುದಾರ ಗುರುತು ಮಾಡದಂತಹ ಜಾಗವನ್ನ ಮಾರ್ಕ್ ಮಾಡಿ ಅಗೆಯುವ ಕಾರ್ಯವನ್ನ ಆರಂಭಿಸಿತ್ತು. ಆದರೆ ಮತ್ತೆ ಆತನ ಸೂಚನೆಯ ಮೇರೆಗೆ ಗುರುತಿಸಲಾದ ಸ್ಥಳವನ್ನ ಬಿಟ್ಟು ಬೇರೊಂದು ಜಾಗಕ್ಕೆ ತನಿಖೆಯ ಗಮನವನ್ನ ಸೆಳೆಯಲಾಯಿತು. ಈ ಬದಲಾವಣೆಯ ಫಲಿತಾಂಶವಾಗಿ ಕಾಡಿನ ಮಧ್ಯದಲ್ಲಿ ಮಾನವನ ಅಸ್ಥಿಪಂಜರವೊಂದು ಕಂಡುಬಂದಿದ್ದು, ಇದು ಪ್ರಕರಣಕ್ಕೆ ಹೊಸ ಆಯಾಮವನ್ನ ಕೊಟ್ಟಿದೆ.
ಎಸ್ಐಟಿ ತಂಡವು ಈಗಾಗಲೇ ಗುರುತಿಸಲಾದ ಜಾಗಗಳ ಬಗ್ಗೆ ವಿಶ್ವಾಸವನ್ನ ಕಳೆದುಕೊಂಡಿರುವಂತಹ ಅನಾಮಿಕನ ಸೂಚನೆಯ ಮೇರೆಗೆ ಇಂದು ಕೂಡ ಹೊಸ ಸ್ಥಳವೊಂದನ್ನ ತೋರಿಸುವಂತಹ ಸಾಧ್ಯತೆ ಇದೆ. ಈಗಿನ ತನಿಖೆಯ ಗಮನವು ತಗ್ಗು ಪ್ರದೇಶಗಳಿಂದ ಎತ್ತರದ ಪ್ರದೇಶಗಳ ಕಡೆಗೆ ಸರಿತಾ ಇದೆ. ಈ ಬದಲಾವಣೆಯ ಹಿಂದಿನ ಕಾರಣ ಅಂತ ಹೇಳಿದ್ರೆ, ತಗ್ಗು ಪ್ರದೇಶದಲ್ಲಿ ನಡೆದಂತಹ ಉತ್ಖನನದಲ್ಲಿ ಯಾವುದೇ ಗಮನಾರ್ಹ ಸಾಕ್ಷ್ಯಗಳು ದೊರೆಯದೆ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಎಸ್ಐಟಿ ತಂಡ ಎತ್ತರದ ಪ್ರದೇಶದಲ್ಲಿ ಉತ್ಖನನ ನಡೆಸೋದಕ್ಕೆ ಯೋಜನೆಯನ್ನ ರೂಪಿಸಿದೆ. ಆದರೆ ಕೊನೆಯ ಕ್ಷಣದಲ್ಲಿ ಎಸ್ಐಟಿ ನಿರ್ಧಾರವನ್ನ ಬದಲಿಸಿದರೆ ಈಗಾಗಲೇ ಗುರುತಿಸಲಾಗಿರುವಂತಹ ಪಾಯಿಂಟ್ ನಂಬರ್ ಹನ್ನೊಂದು ಮತ್ತು ಹನ್ನೆರಡು ಸ್ಥಳಗಳಲ್ಲಿ ಉತ್ಖನನವನ್ನ ನಿಗದಿಪಡಿಸಲಾಗತ್ತೆ ಅಂತಲೂ ಹೇಳಲಾಗ್ತಾ ಇರುವಂಥದ್ದು. ಈ ಒಂದು ಘಟನೆ ಏನಿದೆ ನಿನ್ನೆ ನಡೆದಿರುವಂಥದ್ದು ಪ್ರಮುಖ ತಿರುವನ್ನ ಕೊಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕೆಂದ್ರೆ ಅನಾಮಿಕನೊಬ್ಬ ಎಸ್ ಐ ಟಿ ತಂಡವನ್ನ ಹೊಸ ಸ್ಥಳಕ್ಕೆ ಕರೆದುಕೊಂಡು ಹೋದಂತಹ ಸಂದರ್ಭದಲ್ಲಿ ಕಾಡಿನ ಒಳಗಡೆ ಒಂದು ಪ್ರದೇಶದಲ್ಲಿ ಮಾನವನ ಅಸ್ಥಿಪಂಜರ ಪತ್ತೆಯಾಗಿರುವಂಥದ್ದು. ಈ ಒಂದು ಆವಿಷ್ಕಾರವು ತನಿಖೆಯನ್ನ ತೀವ್ರಗೊಳಿಸಿದೆ. ಈ ಅಸ್ಥಿಪಂಜರವು ಯಾವ ಘಟನೆಗೆ ಸಂಬಂಧಿಸಿದೆ ಅನ್ನುವಂಥದ್ದನ್ನ ಖಚಿತಪಡಿಸಿಕೊಳ್ಳೋದಕ್ಕೆ ಫಾರೆನ್ಸಿಕ್ ತನಿಖೆಯನ್ನ ಆರಂಭಿಸಲಾಗಿದೆ. ಈ ಘಟನೆಯು ಎಸ್ಐಟಿ ತಂಡಕ್ಕೆ ಹೊಸ ಸವಾಲುಗಳನ್ನ ಒಡ್ಡಿದ್ದು ತನಿಖೆಯ ದಿಕ್ಕನ್ನ ಬದಲಾಯಿಸಲಿದೆ. ಎಸ್ಐಟಿಯ ತಂತ್ರಗಾರಿಕೆ ಹೇಗಿರುತ್ತೆ ಹಾಗಿದ್ರೆ? ಈ ಒಂದು ಪ್ರಕರಣದಲ್ಲಿ ಎಚ್ಚರಿಕೆಯಿಂದ ಎಸ್ಐಟಿ ಅವರು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಈಗಾಗಲೇ ಗುರುತಿಸಲಾಗಿರುವಂತಹ ಜಾಗಗಳಲ್ಲಿ ಉತ್ಖನನವನ್ನ ನಡೆಸಿದ್ರು ಕೂಡ ಅನಾಮಿಕನ ಸೂಚನೆಗಳು ತನಿಖೆಯನ್ನ ಬೇರೆ ದಿಕ್ಕಿನತ್ತ ಕೊಂಡೊಯ್ತಾ ಇದೆ. ಈಗ ತಂಡವು ಹೊಸ ಸ್ಥಳಗಳನ್ನ ಪರಿಶೀಲಿಸುವ ಮೂಲಕ ತನಿಖೆಯನ್ನ ಮುಂದುವರಿಸ್ತಾ ಇದೆ. ಆದರೆ ಕೊನೆಯ ಕ್ಷಣದಲ್ಲಿ ನಿರ್ಧಾರ ಬದಲಾವಣೆಯಾದರೆ ಪಾಯಿಂಟ್ ನಂಬರ್ ಹನ್ನೊಂದು ಮತ್ತೆ ಹನ್ನೆರಡು ಸ್ಥಳಗಳನ್ನೇ ಆಧರಿಸಿ ಉತ್ಖನನ ಕಾರ್ಯವನ್ನ ನಡೆಸೋದಕ್ಕೆ ತೀರ್ಮಾನ ಮಾಡಲಾಗಿದೆ. ಈ ಎರಡು ಸ್ಥಳಗಳು ಈಗಾಗಲೇ ಗುರುತಿಸಲ್ಪಟ್ಟು ಇಲ್ಲಿ ಉತ್ಖನನವನ್ನ ನಡೆಸಿದ್ರೆ ಗಮನಾರ್ಹ ಸಾಕ್ಷ್ಯಗಳು ದೊರೆಯುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಎಸ್ಐಟಿ ತಂಡ ಭಾವಿಸಿರುವಂಥದ್ದು. ಹಾಗಿದ್ರೆ ತನಿಖೆಯ ಮುಂದಿನ ಹೆಜ್ಜೆ ಏನು ಅಂತ ನೋಡೋದಾದ್ರೆ, ನೇತ್ರಾವತಿ ನದಿ ತೀರದ ಈ ಒಂದು ಉತ್ಖನನ ಕಾರ್ಯಾಚರಣೆ ಇನ್ನೂ ಕೂಡ ಹಲವಾರು ರಹಸ್ಯಗಳನ್ನ ಬಿಚ್ಚಿಡುವಂತಹ ಸಾಧ್ಯತೆ ಇದೆ. ಎಸ್ಐಟಿ ತಂಡ ಈಗ ಹೆಚ್ಚಿನ ಎಚ್ಚರಿಕೆಯನ್ನ ವಹಿಸಿ ಕಾರ್ಯನಿರ್ವಹಿಸ್ತಾ ಇದ್ದು ಅನಾಮಿಕನ ಸೂಚನೆಗಳನ್ನ ಗಂಭೀರವಾಗಿ ಪರಿಗಣಿಸ್ತಾ ಇದೆ. ತಗ್ಗು ಪ್ರದೇಶಗಳಿಗಿಂತ ಎತ್ತರದ ಪ್ರದೇಶಗಳ ಕಡೆಗೆ ತನಿಖೆಯ ಗಮನ ಸೆಳೀತಾ ಇರುವಂತದ್ದು ಈ ಪ್ರಕರಣದ ಸಂಕೀರ್ಣತೆಯನ್ನ ತೋರಿಸ್ತಾ ಇದೆ. ಒಟ್ಟಾರೆಯಾಗಿ ಈ ಒಂದು ಕಾರ್ಯಾಚರಣೆ ಸ್ಥಳೀಯರಲ್ಲದೆ ರಾಜ್ಯದಾದ್ಯಂತ ಕುತೂಹಲವನ್ನ ಮೂಡಿಸಿದೆ. ನೇತ್ರಾವತಿ ನದಿ ತೀರದ ಕಾಡಿನಲ್ಲಿ ನಡೀತಾ ಇರುವಂತಹ ಈ ಒಂದು ಉತ್ಖನನ ಕಾರ್ಯಾಚರಣೆ ಹಲವಾರು ರೋಚಕ ತಿರುವುಗಳನ್ನ ಪಡೆದುಕೊಳ್ತಾ ಇದೆ. ಮಾನವನ ಅಸ್ಥಿಪಂಜರದ ಆವಿಷ್ಕಾರ, ಅನಾಮಿಕನ ಸೂಚನೆಗಳು ಮತ್ತು ಎಸ್ಐಟಿಯ ತಂತ್ರಗಾರಿಕೆ ಈ ಪ್ರಕರಣವನ್ನ ಮತ್ತಷ್ಟು ಕೌತುಕ ಮಾಡಿದ್ದು, ಇಂದಿನ ಕಾರ್ಯಾಚರಣೆಯಲ್ಲಿ ಯಾವ ಸ್ಥಳದಲ್ಲಿ ಆಯ್ಕೆ ಮಾಡಲಾಗತ್ತೆ ಅನ್ನುವಂಥದ್ದೇ ಸದ್ಯದ ಪ್ರಶ್ನೆ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.